ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ರಾಘವಾಂಕ ಬರೆದ Harishchandra kavya ಇದರ ಸರಳಾನುವಾದವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ನಾನು ಈಗಾಗಲೇ ಈ ಹರಿಶ್ಚಂದ್ರ ಕಾವ್ಯದ ಕಥಾರಂಭ, ವಸಿಷ್ಠ ವಿಶ್ವಾಮಿತ್ರರ ವಿವಾದ, ವಸಂತ ವಿಹಾರ, ನಗರ ಪರಿ ಪರ್ಯಟನ, ಮೃಗಯ ಪ್ರಸಂಗ, ವಿಶ್ವಾಮಿತ್ರಾಶ್ರಮ ಪ್ರವೇಶ ಈ ಎಲ್ಲ ಭಾಗಗಳ ವಿಡಿಯೋಗಳನ್ನು ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೇನೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸರಿ, ಇವತ್ತಿನ ವಿಡಿಯೋದಲ್ಲಿ ನಾವು ಚಂಡಾಲಕನ್ಯಕಾಪ್ರಸಕ್ತಿ ಅನ್ನುವಂಥ ಈ ಭಾಗವನ್ನು ನೋಡ್ತಾ ಹೋಗೋಣ. ಹಂದಿಯನ್ನು ನೋಡುತ್ತಲೇ ವಿಶ್ವಾಮಿತ್ರರ ಕೋಪಾಗ್ನಿಯು ಭಗಿಲೆಂದಿತು. ಜಪವು ಜಾರಿತು, ತಪವು ತಗ್ಗಿತು, ಮತಿಯು ಗತಿಸಿತು, ದಯೆ ದಾಟಿತು, ನೀತಿ ಬೀತಿತು. ಹಿಂದೆ ನಡೆದುದನ್ನು ನೆನೆದು ಉರಿದೆದ್ದು ಸಿಕ್ಕಿದನು ಆ ರಾಜ, ಅವನನ್ನು ಗೋಳಾಡಿಸದೆ ಬಿಡುವುದಿಲ್ಲ ಎಂದು ಹುಂಕರಿಸಿದರು. ಅವರ ಹುಂಕಾರದಿಂದ ಇಬ್ಬರು ತರುಣಿಯರು ಆವಿರ್ಭವಿಸಿದರು ಆವಿರ್ಭವಿಸಿದರು. ಅತಿ ಕೋಪ, ಬದ್ಧ ದ್ವೇಷ, ಅನಿಮಿತ್ತ ವೈರ ಎಂಬವು ಮುನಿಗೆ ಹೊಲೆ ಇದ್ದಂತೆ. ವಿಶ್ವಾಮಿತ್ರರಲ್ಲಿದ್ದ ಈ ಮೂರು ನಿಮಿತ್ತಿಗಳಿಂದಲೇ ಆ ವನಿತೆಯರು ಜನಿಸಿದ್ದರಾದ್ದರಿಂದ ಹೊಲತಿಯರಾದರು. ಅವರು ದೂರದಲ್ಲಿ ನಿಂತು, ಮುನಿಗಳೇ, ನಮಗೆ ಆಜ್ಞೆ ಯಾವುದು ಎಂದು ಕೇಳಿದರು. ವಿಶ್ವಾಮಿತ್ರರು, ಈ ತಪೋವನಕ್ಕೆ ಹರಿಶ್ಚಂದ್ರ ರಾಜನು ಬಂದಿದ್ದಾನೆ, ನಿಮ್ಮ ಬುದ್ಧಿ ಕೌಶಲವನ್ನು ಉಪಯೋಗಿಸಿ ಅವನನ್ನು ಮರಳು ಮಾಡಿರಿ ಎಂದು ಆಜ್ಞಾಪಿಸಿದರು. ಆ ಸ್ತ್ರೀಯರ ಮುಂಗುರುಳಲ್ಲಿ ಕೌಟಿಲ್ಯ, ಕಣ್ಣುಗಳಲ್ಲಿ ಚಾಂಚಲ್ಯ, ಕುಚಗಳಲ್ಲಿ ಕಾಠಿಣ್ಯ, ನಡುವಿನಲ್ಲಿ ಶಿಥಿಲತೆ, ಅಭಿನಯದಲ್ಲಿ ಗೂಢತೆ, ಉಸಿರಿನಲ್ಲಿ ಲಾಘವ, ನಿತಂಬದಲ್ಲಿ ಕೊಬ್ಬಿನ ದರ್ಪ, ನಡಿಗೆಯಲ್ಲಿ ಜಾಡ್ಯ, ನಗೆಯಲ್ಲಿ ಮರುಳು, ನುಡಿಯಲ್ಲಿ ವಕ್ರತೆ ಇವಿಷ್ಟು ಇದ್ದವು. ಈ ದುರ್ಗುಣಗಳು ಇದ್ದುದರಿಂದ ಅವರು ಹೊಲತಿಯರು ಎನಿಸಿದರು. ದುರ್ಗುಣಗಳು ಯಾರ ಕುಲವನ್ನು ಕೆಡಿಸದೇ ಇರಬಲ್ಲವು? ಶ್ಯಾಮಲ ವರ್ಣದ ಆ ಆ ಯುವತಿಯರೀರ್ವರು ಹಗಲನ್ನು ನೋಡಲು ಬಂದ ಯಾಮಿನಿಯ ಹೆಣ್ಣು ಮಕ್ಕಳು, ಸುರಾಸುರರು ಸಮುದ್ರವನ್ನು ಮಥಿಸುವಾಗ ಹುಟ್ಟಿದ ವಿಷದ ಹೊಗೆಯಿಂದ ಕಪ್ಪಾದ ಜಲದೇವತೆಗಳು, ಬ್ರಹ್ಮನು ನೀಲಮಣಿಯಿಂದ ನಿರ್ಮಿಸಿದ ಪುತ್ಥಳಿಗಳು ಜೀವಕಳೆಯನ್ನು ಧರಿಸಿ ಬಂದವೋ ಎಂಬಂತೆ ಕಂಗೊಳಿಸುತ್ತಾ ಹರಿಶ್ಚಂದ್ರನ ಬಳಿಗೆ ಬಂದರು. ಆ ಮಾಯಾಂಗನೆಯರು ಹರಿಶ್ಚಂದ್ರನನ್ನು ನೋಡಿ, ರಾಯ ರಾಯ ಜಗಜಟ್ಟಿ ಮಜ ಬಾಬು, ರಾಯ ಭುಜ ಬಲ ಭೀಮ, ರಾಯ ಮರ್ದನ ರಾಯ, ಜೀಯ ಸ್ಥಿರಂಜೀವ ಎಂದು ಹೊಗಳಿ ಇಂಪಾದ ಧ್ವನಿಯಿಂದ ಹಾಡಲಾರಂಭಿಸಿದರು. ಅವರ ಸಂಗೀತವು ಅತ್ಯಂತ ಮನೋಜ್ಞವಾಗಿತ್ತು. ತಾಳ ಲಯಬದ್ಧವಾಗಿ ಯಥೋಚಿತವಾದ ತಾರಮಂದ್ರ ಧ್ವನಿಗಳಿಂದ ಹಾಡಲು ಹರಿಶ್ಚಂದ್ರನಿಗೆ ಉಲ್ಲಾಸವೂ ಮೂಡಿತು.
ಹಂದಿಯನ್ನು ಬೆಂಬತ್ತಿ ಬಂದ ಆಯಾಸ, ವಿಶ್ವಾಮಿತ್ರರ ಆಶ್ರಮಕ್ಕೆ ಬಂದೆನೆಂಬ ಕಳವಳ, ಪರಾಶರ ಮುನಿಗಳ ಆಜ್ಞೆಯನ್ನು ಉಲ್ಲಂಘಿಸಿದನೆಂಬ ಚಿಂತೆ, ಕೆಟ್ಟ ಕನಸಿನ ಭಯ ಇವೆಲ್ಲವೂ ಹಿಂದೆ ಸರಿದವು. ಆತನು ಸಂಪ್ರೀತ ಚಿತ್ತನಾಗಿ ಗಾನ ರಾಣಿಯರು ಎನಿಸಿದ ಆ ತರುಣಿಯರಿಗೆ ತನ್ನ ಆಭರಣಗಳನ್ನು ಪಾರಿತೋಷಕವನ್ನಾಗಿ ಕೊಟ್ಟನು. ಗಾಯಕರು ತೃಪ್ ಗಾಯಕಿಯರು ತೃಪ್ತರಾಗದು ತೃಪ್ತರಾಗದೆ ಹೀಗೆಂದರು: ಮಹಾರಾಜ, ಬಡತನದ ಹೊತ್ತಿನಲ್ಲಿ ಆನೆ ದೊರಕಿದರೆ ಫಲವೇನು? ನೀರಡಸಿರ್ದ ಸಮಯದಲ್ಲಿ ಆಜ್ಯ ದೊರಕಿದರೆ ಫಲವೇನು? ರೋಗದಿಂದ ನರಳುತ್ತ ಬಿದ್ದಿರುವಾಗ ರಂಭೆಯು ದೊರಕಿದರೆ ಏನು ಪ್ರಯೋಜನ? ಸಾಯುವ ಕಾಲದಲ್ಲಿ ಪೊಡವಿಯ ಒಡೆತನ ದೊರಕಿದ ದೊರಕಿದರೆ ಏನು ಪ್ರಯೋಜನ? ಕಡು ಬಿಸಿಲು ಹೊಡೆದು ಬೆಂಡಾಗಿ ಬೀಳುವ ನಮಗೆ ನೀನೊಲಿದು ಮಣಿದೊಡಗಿ ಮಣಿದೊಡಿಗೆಗಳನ್ನು ಇತ್ತು ಫಲವೇನು? ಅರಸ, ಕಡಲಲ್ಲಿ ಬಿದ್ದವನಿಗೆ ತೆಪ್ಪವನ್ನು, ಕಡು ಬಡವನಿಗೆ ಚಿನ್ನವನ್ನು, ರೋಗಿಗೆ ಅಮೃತವನ್ನು ಇತ್ತರೆ ಅವರು ಎಷ್ಟು ಹರ್ಷದಿಂದ ನಲಿಯುವರು ಎಂಬುದನ್ನು ನೆನೆಸಿಕೊ. ಸುಡ ಸುಡನೆ ಸುಡುವ ಈ ಬಿರು ಬಿಸಿಲ ಸೆಕೆಯಿಂದ ಬಾಯಿ ಬಿಡುವ ನಮಗೆ ನಿನ್ನ ಮುತ್ತಿನ ಸತ್ತಿಗೆಯನ್ನಿತ್ತು ಸಲಹು. ಆಗ ಹರಿಶ್ಚಂದ್ರ, ರವಿ ಕುಲದ ಪೀಳಿಗೆಯ ರಾಯರಿಗೆ ಪಟ್ಟವ ಕಟ್ಟುವಂದು ಈ ಸತ್ತಿಗೆ ಇಲ್ಲದೊಡೆ ಅವರಿಗೆ ಅರಸುತನ ಸಲ್ಲದು. ಇದನ್ನು ಕಂಡ ಹಗೆಗಳು ಯುದ್ಧರಂಗದಲ್ಲಿ ನಿಲ್ಲದೆ ಓಡುವರು. ಇದರ ನೆಳಲೊಳು ಅಡಗಿರುವ ರಾಜನ ಬಳಿಯಲ್ಲಿ ಎಡರು, ಬಡತನ, ಅಪಕೀರ್ತಿ, ಅಪಜಯಗಳು ಸುಳಿಯವು. ಇದನ್ನರಿತು ಶ್ವೇತಛತ್ರವನ್ನು ಕೊಡಲು ಶಕ್ಯವೇ? ಗಾಯಕಿಯರು, ಕೊಡಬಹುದಾದ ಒಡವೆಯನ್ನು ಯಾರಾದರೂ ಕೊಡುವರು, ಅದರಲ್ಲಿ ಏನು ಹೆಚ್ಚಳ? ಬೇಡದುದನ್ನು ಕೊಡುವುದು ದೊರೆಯ ದೊಡ್ಡತನ. ಹರಿಶ್ಚಂದ್ರ ಹೇಳಿ ಹರಿಶ್ಚಂದ್ರ, ಉದಕ್ಕೇನು? ಬೇಡುವವರ ಬಾಯಿ ಹರಿವುದೇ? ಈ ಜಗತ್ತಿನಲ್ಲಿ ಬೇಡಿದುದನ್ನೆಲ್ಲ ಕೊಡುವ ದೊರೆ ಯಾರು? ಗಾಯಕಿಯರು, ಬಲಿಚಕ್ರವರ್ತಿ, ಶಿಬಿ ದಧೀಚಿಗಳು ಬೇಡಿದುದೆಲ್ಲವನ್ನೂ ಕೊಡಲಿಲ್ಲವೇ? ಹರಿಶ್ಚಂದ್ರ, ಸಂತೋಷದಿಂದ ಕೊಡುವ ತ್ಯಾಗಬುದ್ಧಿಯೇ ಬೇರೆ, ಪಾತ್ರವನ್ನು ಅರಿತು ಕೊಡುವ ದಾನಗುಣವೇ ಬೇರೆ. ಬಲಿ ಮೊದಲಾದವರು ಕೊಟ್ಟದ್ದು ದಾನಬುದ್ಧಿಯಿಂದ. ಗಾಯಕಿಯರು, ಅರಸ, ನಿನ್ನ ಸತ್ತಿಗೆಯನ್ನು ದಾನಬುದ್ಧಿಯಿಂದಲೇ ಕೊಡು. ಹರಿಶ್ಚಂದ್ರ, ಹಾಗಲ್ಲ, ಹಾಡಿ ನನ್ನನ್ನು ಮೆಚ್ಚಿಸಿದ್ದೀರಿ, ಪಾರಿತೋಷಕವಾಗಿ ನಾನು ಕೊಟ್ಟಿದ್ದೇನೆ, ಇದು ತ್ಯಾಗ. ಉದ್ದೇಶಪೂರ್ವಕವಾಗಿ ಯಾಚಿಸಿದವರ ಅರ್ಹತೆಯನ್ನು ಗಮನಿಸಿಕೊಡುವುದು ದಾನ. ತ್ಯಾಗ ದಾನಗಳಲ್ಲಿ ತಾರತಮ್ಯ ಉಂಟು. ನಿಮ್ಮಂಥವರಿಗೆ ಕೊಟ್ಟರೆ ಉಪಕಾರ ಎನಿಸುತ್ತದೆ, ವಿಶ್ವಾಮಿತ್ರರಂಥ ಮಹಾತ್ಮರಿಗೆ ಕೊಟ್ಟರೆ ಆರಾಧನೆಯಾಗುತ್ತದೆ. ಗಾಯಕಿಯರು, ನಾವು ಗಾಡಿಕಾತಿಯರು ಮಹಾರಾಜ, ನಿಶಂಕೆಯಿಂದ ಸತ್ತಿಗೆಯನ್ನು ಕೊಟ್ಟರೆ ನಿನಗೆ ಕೀರ್ತಿ ಬರುತ್ತದೆ, ಕರುಣಿಸಿಕೊಟ್ಟರೆ ಪುಣ್ಯ ಬರುತ್ತದೆ. ಹರಿಶ್ಚಂದ್ರ, ತ್ಯಾಗ ಬುದ್ಧಿಯಿಂದ ಎಲ್ಲವನ್ನು ಕೊಡಬಹುದು, ಬಿಡಬಹುದು. ಆದರೆ ತನ್ನ ತಂದೆ ತಾಯಿಗಳನ್ನು, ಕೈ ಹಿಡಿದ ಮಡದಿಯನ್ನು, ಆರಾಧ್ಯ ದೇವತೆಯನ್ನು ಸ್ವಾಮಿ ಭಕ್ತಿಯಿಂದ ಸೇವಿಸುವ ಸೇನಾ ಪರಿವಾರವನ್ನು ತ್ಯಾಗ ಮಾಡುವ ಧೀರರು ಈ ಜಗತ್ತಿನಲ್ಲಿ ಜನಿಸಲಾರರು. ಗಾಯಕಿಯರು, ಈಗ ನೀನು ಹೇಳಿದ ಯಾವ ವಸ್ತುವನ್ನು ನಾವು ಕೇಳಿಲ್ಲವಲ್ಲ? ನಾವು ಕೇಳಿದ್ದು ಸತ್ತಿಗೆಯನ್ನು. ಹರಿಶ್ಚಂದ್ರ, ಈ ಸತ್ತಿಗೆಯೇ ನನ್ನ ತಾಯಿ ತಂದೆಗಳು. ನೆಳಲ ತಂಪನ್ನು ಕೊಡುವುದರಿಂದ ಇದು ತಾಯಿ, ವಂಶ ಪರಂಪರೆಯಿಂದ ಬಂದುದರಿಂದ ತಂದೆ, ಪರರಿಗೆ ಕೊಡಬಾರದ ವಸ್ತುವಾದ್ದರಿಂದ ಮಡದಿ, ಪಟ್ಟಾಭಿಷೇಕ ಸಮಯದಲ್ಲಿ ಪೂಜಿಸಲ್ಪಡುವುದರಿಂದ ಆರಾಧ್ಯ ದೇವತೆ, ರಣರಂಗದಲ್ಲಿ ವೈರಿಗಳನ್ನು ನಡುಗಿಸುವುದರಿಂದ ಈ ಸತ್ತಿಗೆಯೇ ನನ್ನ ಸೇನಾ ಪರಿವಾರ. ಇಂತಹ ಶ್ವೇತಛತ್ರವನ್ನು ಬೇಡತಕ್ಕವರು ಹುಚ್ಚರು ಎನ್ನಬೇಕಾಗುತ್ತದೆ. ಗಾಯಕಿ ಗಾಯಕಿಯರು, ಅರಸ, ನೀನು ವಿಶ್ವವಿಖ್ಯಾತನಾದ ದಾನಿ ಎಂದು ತಿಳಿದು ದೊಡ್ಡ ಆಸೆಯಿಂದ ನಿನ್ನ ಬಳಿಗೆ ಬಂದೆವು. ನಮ್ಮ ಪ್ರಾರ್ಥನೆಯನ್ನು ನಿಷ್ಫಲಗೊಳಿಸುವೆಯಾ? ನಾವು ಮರುಗುವಂತೆ ಬಿಸುಸೊಯ್ಯುವಂತೆ ಮಾಡುವೆಯಾ? ಸತ್ತಿಗೆಯನ್ನು ಕೊಡಲಾಗದಿದ್ದರೆ ನಮ್ಮನ್ನು ಮದುವೆಯಾಗು. ಅವರ ನುಡಿಯನ್ನು ಕೇಳಿ ಹರಿಶ್ಚಂದ್ರನು ಕ್ರೋಧೋದ್ದೀಪನಾದನು. ಅಬ್ಬ, ಈ ಜಗತ್ತು ಹುಟ್ಟಿದಾಗಲೇ ಜನಿಸಿದ ಪ್ರಾಚೀನ ಸೂರ್ಯವಂಶದ ರಾಜರು ನಾವು. ವಂಶದಲ್ಲಿ, ಕೀರ್ತಿಯಲ್ಲಿ, ಭುಜ ಬಲದಲ್ಲಿ ನಮಗೆ ಸಾಟಿ ಎನಿಸಿ ಹೆಣ್ಣನ್ನು ಕೊಡಲು ಬರುವ ಭೂಪಾಲರು ಇಂದು ತನಕ ಈ ಲೋಕದಲ್ಲಿ ಹುಟ್ಟಲಿಲ್ಲ. ಹೀಗಿರುವಾಗ ಈ ಹೊಲತಿಯರು ಬಂದು ನಾವು ಹೆಂಡತಿಯರಾಗುತ್ತೇವೆ ಎನ್ನುವರಲ್ಲ, ಇದೇನು ಕಾಲ ಮಹಿಮೆಯೋ, ಈ ನೆಲದ ಮಹಿಮೆಯೋ? ನೋಡು ನೋಡು ಎಂದು ಅಬ್ಬರಿಸಿದನು. ಗಾಯಕಿಯರು, ಅರಸ, ಪವಿತ್ರವಾದ ಕ್ಷೀರವನ್ನು ಕೊಡುವ ಹಸುವಿನ ಕೆಚ್ಚಲ ಮಾಂಸ ಉತ್ತಮವೇ? ಸಿಹಿಯಾದ ಜೇನನ್ನು ನಿರ್ಮಿಸುವ ನೊಣವು ಉತ್ತಮವೇ? ಕಸ್ತೂರಿಯನ್ನು ಈವ ಮೃಗನಾಭಿಯನ್ನು ಶ್ರೇಷ್ಠವೆಂದು ತಿಳಿಯುವೆಯಾ? ಉತ್ತಮ ಗುಣಗಳಿವೆ ಎಂದು ಕ್ಷೀರಾದಿಗಳನ್ನು ದೇವರಿಗೆ ಅರ್ಪಿಸುವುದಿಲ್ಲವೇ? ಗುಣವಿರುವಾಗ ಕುಂದನ್ನು ಲೆಕ್ಕಿಸಬಾರದು. ನಮ್ಮಲ್ಲಿ ರೂಪ ಯೌವನಗಳು ಇರುವಾಗ ಕುಲದ ಮಾತೇಕೆ? ಹರಿಶ್ಚಂದ್ರ, ಹೌದು ಹೌದು, ಬಚ್ಚಲ ನೀರು ತಿಳಿಯಾದರೆ ಸ್ನಾನಕ್ಕೆ ಯೋಗ್ಯವೇ? ನಾಯಿಯ ಹಾಲು ಕುಡಿಯಲು ಯೋಗ್ಯವೇ? ಮಸಣದಲ್ಲಿ ಬೆಳೆದ ಹೂ ಮುಡಿಯಲು ಯೋಗ್ಯವೇ? ಹೊಲತಿಯರಾದ ನಿಮ್ಮಲ್ಲಿ ಯೌವನದ ಸೊಕ್ಕು, ರೂಪಿನ ಗಾಡಿ, ಜಾಣತನಗಳು ಇದ್ದರೆ ಸ್ಪರ್ಶ್ಯರಾಗುವಿರಾ? ಶಿವಶಿವ, ಎಂತಹ ಹೊಲಸು ಮಾತಿದ್ದು! ಗಾಯಕಿಯರು, ಹಾಡನೊಲಿದಾಲಿಸಿದ ಕಿವಿಗೆ ಹೊಲೆಯಿಲ್ಲ, ಮಾತಾಡಿ ಹೊಗಳಿದ ಬಾಯಿಗೆ ಹೊಲೆಯಿಲ್ಲ, ರೂಪನ್ನು ನೆರೆ ನೋಡಿದ ಕಣ್ಣಿಗೆ ಹೊಲೆಯಿಲ್ಲ, ಮೈ ಮುಡಿಗಳಿಂದ ಸುಳಿವ ತಂಗಾಳಿಯ ಸುಗಂಧವನ್ನು ಮೂಸಿದ ಮೂಗಿಗೆ ಹೊಲೆಯಿಲ್ಲ, ಸೋಂಕುವ ಚರ್ಮಕ್ಕೆ ಹೊಲೆಯಾಯಿತೆ? ಪಂಚೇಂದ್ರಿಯಗಳಲ್ಲಿ ನಾಲ್ಕು ಅಧಮವಾಗಿ ಒಂದು ಅಧಿಕವಾಯಿತೆ? ಹರಿಶ್ಚಂದ್ರ, ಯಾವುದಕ್ಕೆ ಯಾವುದು ಹೋಲಿಕೆ? ನಯನಾದಿ ಇಂದ್ರಿಯಗಳು ದೂರದಲ್ಲಿ ಇರುತ್ತವೆಯೇ ಹೊರತು ಮುಟ್ಟುತ್ತವೆಯೇ? ಎಂತಹ ಭಂಡತನದ ಮಾತಿದು! ಕೆಂಡವನ್ನು ಮುಟ್ಟಿದರೆ ಸುಡುವುದೇ ಹೊರತು ನೋಡಿದರೆ ಮೂಸಿದರೆ ಸುಡುತ್ತದೆಯೇ? ನೀವು ಕಾಡಿಸಬೇಡಿರಿ, ತೊಲಗಿರಿ ಇಲ್ಲಿಂದ. ಉತ್ತಮರು ಕೀಳು ಹೆಂಗಸರನ್ನು ನೋಡಬಾರದು, ನೋಡಿದರೂ ನುಡಿಸಬಾರದು, ನುಡಿಸಿದರೂ ಮನ್ನಿಸಬಾರದು, ಮನ್ನಿಸಿದರೂ ಕರೆದು ಏನನ್ನೂ ಕೊಡಬಾರದು. ಹೀಗಿದ್ದರೂ ನಿಮ್ಮನ್ನು ಮನ್ನಿಸಿ ಪಾರಿತೋಷಕವನ್ನು ಇತ್ತರೆ ಸಲ್ಲದ ಮಾತನಾಡುವಿರಾ? ಗಾಯಕಿಯರು, ಮಹಾರಾಜ, ಶಾಪವಶದಿಂದ ನಾವು ದುಷ್ಕುಲದಲ್ಲಿ ಜನಿಸಿದೆವು. ಸತ್ಕುಲ ಪ್ರಸೂತನಾದ ನಿನ್ನ ಕೈ ಹಿಡಿದು ಪರಿಶುದ್ಧರಾಗೋಣ ಎಂದು ಬಂದೆವು. ಹರಿಶ್ಚಂದ್ರ, ನಿಮಗೋಸ್ಕರ ನನ್ನ ಕುಲವನ್ನು ಕೆಡಿಸಿಕೊಳ್ಳಲೆ? ಗಾಯಕಿಯರು, ಅರಸ, ನಿನ್ನ ಕುಲವೇಕೆ ಕೆಡುವುದು? ಪಾಪಿಗಳ ಪಾಪವನ್ನು ತೊಳೆಯುವ ಗಂಗಾ ನದಿಗೆ ಪಾಪದ ಲೇಪ ಉಂಟೆ? ಹರಿಶ್ಚಂದ್ರ, ಕುಲಧರ್ಮವು ಈ ಪರಿಯದ್ದಲ್ಲ. ಒಂದು ಕೊಡ ಹಾಲನ್ನು ಕೆಡಿಸಲು ಹುಳಿ ಎಷ್ಟು ಬೇಕು? ಗಾಯಕಿಯರು, ಮಹಾರಾಜ, ಮಾತಿಗೊಂದು ಮಾತನ್ನಾಡುವುದು ಯುಕ್ತವಲ್ಲ. ನಿನ್ನ ಖ್ಯಾತಿ, ಪರಾಕ್ರಮ, ರೂಪ, ಯೌವನ, ಸದ್ಗುಣಾದಿಗಳನ್ನು ಕೇಳಿ ಮರುಳಾಗಿ ಮತಿಗೆಟ್ಟು ನಿನ್ನ ಬಳಿಗೆ ಬಂದಿದ್ದೇವೆ. ಒಲಿದು ಬಂದವರನ್ನು ಉಪ ಉಪಚರಿಸುವುದು ನಿನ್ನ ಧರ್ಮವಲ್ಲವೇ? ನೀನು ನಮಗೆ ಗಂಡನಾಗಲೇಬೇಕು. ನಾವಂತೂ ಬೆನ್ನು ಬಿಡದೆ ನಿನ್ನನ್ನು ಹಿಂಬಾಲಿಸುತ್ತೇವೆ. ಹರಿಶ್ಚಂದ್ರ, ಬಂದು ಮಾಡುವುದೇನು? ನನ್ನ ಸೇವಕ ವರ್ಗದಲ್ಲಿ ಎಷ್ಟು ಮಂದಿ ಹೊಲೆಯರಿಲ್ಲ? ಗಾಯಕಿಯರು, ಇರಬಹುದು. ನಾವು ನಿನ್ನನ್ನು ಮೆಚ್ಚಿಸಿ ಮರುಳುಗೊಳಿಸಲು ಯತ್ನಿಸುತ್ತೇವೆ. ನೀನು ಒಪ್ಪದಿದ್ದಲ್ಲಿ ದೇಶದ ಮೂಲೆ ಮೂಲೆಯಲ್ಲಿಯೂ ನಿನ್ನನ್ನು ದೂರುತ್ತಾ ಸಾರುತ್ತಾ ತಿರುಗುತ್ತೇವೆ. ಹರಿಶ್ಚಂದ್ರನು ಸಿಟ್ಟಿನಿಂದ ಚಾವಟಿಯನ್ನು ಸೆಳೆದುಕೊಂಡು ಮೇಲೆದ್ದನು. ಮಂತ್ರಿಯು ಮತ್ತೊಂದು ಚಾವಟಿಯನ್ನು ಕೈಗೆತ್ತಿಕೊಂಡನು. ಇಬ್ಬರೂ ಸೇರಿ ಆ ಹೆಂಗಸರನ್ನು ಚಾವಟಿಯಿಂದ ಬಾರಿಸಿ ಚೆನ್ನಾಗಿ ಥಳಿಸಿದರು. ಮಾಯಾಂಗನೆಯರು ಒರಲುತ್ತಾ ಕಿರಲುತ್ತಾ ನರಳುತ್ತಾ ವಿಶ್ವಾಮಿತ್ರರೆಡೆಗೆ ಓಡಿಹೋದರು. ಅವರ ಮುಡಿ ಹರಡಿತ್ತು, ಕಂಬನಿ ಸುರಿದಿತ್ತು, ಉಡುಗೆ ಸಡಿಲಿತ್ತು, ನೆತ್ತರು ಹರಿದಿತ್ತು, ಎದೆ ನಡುಗಿತ್ತು. ಮರಳಿ ಹಿಂತಿರುಗಿ ನೋಡುತ್ತಾ ಓಡುತ್ತಾ ಬಂದ ಹೆದರುಗಣ್ಣಿನ ಆ ಹೆಂಗಸರು ಪರ್ಣಶಾಲೆಯ ಸಮೀಪಕ್ಕೆ ಬಂದು, ವಿಶ್ವಾಮಿತ್ರ ಮುನೀಂದ್ರ, ನಿನ್ನ ಮೊನೆ ನಿನ್ನ ಮೊರೆ ಹೊಕ್ಕೆವು ಎಂದು ಕೂಗಿದರು. ಅವರ ದನಿಯನ್ನು ಆಲಿಸಿ ಕೌಶಿಕ ಮುನಿಗಳು ಹೊರಗೆ ಬಂದರು. ಆ ಸ್ತ್ರೀಯರು, ಮುನಿಗಳೇ, ನಿಮ್ಮ ಆಜ್ಞೆಯಂತೆ ಹರಿಶ್ಚಂದ್ರನ ಬಳಿಗೆ ಹೋದೆವು. ನೀವು ಯಾರು ಎಂದು ಅವನು ಕೇಳಲಾಗಿ, ನಾವು ಎರಡನೆಯ ಪರಮೇಶ್ವರನಂತಿರುವ ವಿಶ್ವಾಮಿತ್ರ ಮುನಿಗಳ ಮನೆಯವರು ಎಂದು ಹೇಳಿದೆವು. ಆಗ ರಾಜನು ತನ್ನ ಕೈಯಿಂದಲೇ ನಮ್ಮನ್ನು ಸದೆಬಡಿದನು. ನಾವು ಯಾವ ಅಪರಾಧವನ್ನು ಮಾಡಲಿಲ್ಲ, ನಮ್ಮನ್ನು ಕಳಿಸಿ ಹೀಗೆ ಹೊಡೆಸಿಬಿಟ್ಟಿರಲ್ಲ.
ಎಂದು ಹಲುಬಿದರು. ವಿಶ್ವಾಮಿತ್ರನು, ಅಳಬೇಡಿರಿ, ನನ್ನ ಮನೋರಥವು ಸಿದ್ಧಿಸಿತು ಎಂದರು. ವಿದ್ಯಾರ್ಥಿಗಳೇ, ಇಲ್ಲಿಗೆ ಚಾಂಡಾಲ ಕನ್ಯಕಾ ಪ್ರಸಕ್ತಿ ಅನ್ನುವಂತಹ ಈ ಭಾಗ ಮುಕ್ತಾಯವಾಗ್ತದೆ. ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಿ. ಅಲ್ಲಿಯವರೆಗೆ ನಮಸ್ಕಾರ.